ಫರ್ಜ್ ನಮಾಜ್ನ 3ನೇ ಮತ್ತು 4ನೇ ರಕಾತಿನಲ್ಲಿ ಏನು ಓದಬೇಕು? ಫರ್ಜ್ ನಮಾಜ್ನ 3ನೇ ಮತ್ತು 4ನೇ ರಕಾತಿನಲ್ಲಿ ಸೂರೆ ಫಾತಿಹಾ ಓದಬೇಕಾ ಅಥವಾ ಅದರ ಜೊತೆ ಜಮ್ ಸೂರ ಓದಬೇಕಾ ಅಥವಾ ಸುಮ್ಮನೆ ನಾವು ನಿಲ್ಲಬೇಕಾ? ಯಾವುದಾದರೂ ತಸ್ಬೀ ಹೇಳಬಹುದಾ? ಬನ್ನಿ ತಿಳಿದುಕೊಳ್ಳೋಣ. ಪ್ರೀತಿಯ ಸಹೋದರರೇ, ಫರ್ಜ್ ನಮಾಜಿನ ಮೊದಲು 2 ರಕಾತಿನಲ್ಲಿ ಕಿರಾಅತ್ ಎಂದರೆ ಕುರ್ಆನ್ ಪಠಣ ಮಾಡುವುದು ಫರ್ಜ್ ಆಗಿದೆ. ಫರ್ಜ್ ನಮಾಜ್ನ ಮೊದಲ 2 ರಕಾತ್ಗಳಲ್ಲಿ ಸೂರೆ ಫಾತಿಹಾದ ಜೊತೆಗೆ ದಮ್ ಸೂರ ಹೇಳುವುದು ವಾಜಿಬ್ ಆಗಿದೆ. ಆದರೆ ಫರ್ಜ್ ನಮಾಜ್ನ 3ನೇ ಮತ್ತು 4ನೇ ರಕಾತಿನಲ್ಲಿ ಸೂರೆ ಫಾತಿಹಾ ಓದುವುದು ಕಡ್ಡಾಯವಲ್ಲ, ವಾಜಿಬ್ ಅಲ್ಲ, ಓದುವುದು ಉತ್ತಮವಾಗಿದೆ. ಸೂರೆ ಫಾತಿಹಾ ಓದುವಷ್ಟು ಸಮಯ ನಾವು ನಿಲ್ಲಬಹುದು ಅಥವಾ ಯಾರಾದರೂ 3 ಸಾರಿ ಸುಬ್ಹಾನಲ್ಲಾ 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 ಹೇಳಿದರೂ ನಡೆಯುತ್ತದೆ, ಅದು ಜಾಯಿಜ್ ಆಗಿದೆ. ಅಥವಾ 3 ಸಾರಿ ಸುಬ್ಹಾನಲ್ಲಾ ಹೇಳುವಷ್ಟು ಸಮಯದವರೆಗೂ ನಿಂತುಕೊಂಡು ಅದಾದ ನಂತರ ನಾವು ರುಕು ಮಾಡಿದರೆ ನಡೆಯುತ್ತದೆ. ಸುಮ್ಮನೆ ನಿಲ್ಲುವುದಕ್ಕಿಂತ ಸೂರೆ ಫಾತಿಹಾ ಹೇಳುವುದು ಉತ್ತಮವಾಗಿದೆ. ಪ್ರೀತಿಯ ಸಹೋದರರೇ, ಇದು ಕೇವಲ ಫರ್ಜ್ ನಮಾಜ್ಗಳಲ್ಲಿ ಮಾತ್ರ. ಫರ್ಜ್ ನಮಾಜ್ನ ಮೊದಲ 2 ರಕಾತ್ಗಳಲ್ಲಿ ಸೂರೆ ಫಾತಿಹಾ ಮತ್ತು ಅದರ ಜೊತೆ ಜಮ್ ಸೂರ ಓದುವುದು ವಾಜಿಬಾಗಿದೆ. ಆದರೆ 3ನೇ ಮತ್ತು 4ನೇ ರಕಾತಿನಲ್ಲಿ ನಾವು ಕೇವಲ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಆದ ನಂತರ ಸೂರತುಲ್ ಫಾತಿಹಾ ಹೇಳಿ ನಾವು ರುಕು ಮಾಡಬಹುದು ಅಥವಾ ಸೂರೆ ಫಾತಿಹಾ ಓದುವಷ್ಟು ಸಮಯದವರೆಗೆ ನಾವು ನಿಂತು ರುಕು ಮಾಡಬಹುದು. ಇದು ಕೇವಲ ಫರ್ಜ್ ನಮಾಜ್ಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಒಂದು ವೇಳೆ ನಾವು ಸುನ್ನತ್ ನಮಾಜ್ ಮಾಡ್ತಾ ಇದ್ದೇವೆ, ನಫಲ್ ನಮಾಜ್ 4 ರಕಾತ್ ಮಾಡ್ತಾ ಇದ್ದೇವೆ, 3 ರಕಾತ್ ವಿತರ್ ನಮಾಜ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಈ ಸುನ್ನತು, ನವಾಫಿಲ್ ಮತ್ತು ವಿತರ್ ನಮಾಜ್ನಲ್ಲಿ ಎಲ್ಲ ರಕಾತ್ಗಳಲ್ಲಿ ಸೂರೆ ಫಾತಿಹಾ ಆದ ನಂತರ ದಮ್ ಸೂರ ಓದಬೇಕು. ಇಲ್ಲದಿದ್ದರೆ ಕೊನೆಯಲ್ಲಿ ಮರುವಿನ ಸಜ್ದಾ ಅಂದರೆ ಸಜ್ದಾಯೆ ಸಹು ಇದು ಕಡ್ಡಾಯವಾಗುತ್ತದೆ. ಸಜ್ದಾಯೆ ಸಹು ನಾವು ಮಾಡಬೇಕಾಗುತ್ತದೆ. ಪ್ರೀತಿಯ ಸಹೋದರರೇ, ನಾವು 2 ರಕಾತ್ ನಮಾಜ್ ಆದ ನಂತರ ತಶಹುದ್ ಓದಿದ ನಂತರ ದುರುದಿ ಇಬ್ರಾಹಿಂ ಹೇಳದೆ ಹಾಗೆ ನೇರವಾಗಿ 3ನೇ ರಕಾತಿಗೆ ನಿಲ್ಲಬೇಕು. 3ನೇ ರಕಾತಿನಲ್ಲಿ ಈಗ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ ಹೇಳಬೇಕು. ಅದಾದ ನಂತರ ಸೂರತುಲ್ ಫಾತಿಹಾ ಓದಬೇಕು. ಸೂರತುಲ್ ಫಾತಿಹಾ ಆದ ನಂತರ ಯಾವುದೇ ಸೂರವನ್ನು ನಾವು ಫರ್ಜ್ ನಮಾಜ್ಗಳಲ್ಲಿ ಓದಬಾರದು. ಈಗ ಬರೀ ನಾವು ಸೂರತುಲ್ ಫಾತಿಹಾ ಓದಿ ಅದಾದ ನಂತರ ನಾವು ರುಕು ಮಾಡಬೇಕು, 2 ಸಜದಾಗಳು ಮಾಡಬೇಕು, ಮತ್ತೆ 4ನೇ ರಕಾತಿಗೆ ನಿಲ್ಲಬೇಕು. 4ನೇ ರಕಾತಿನಲ್ಲಿ ಸಹ ನಾವು ಮೊದಲು ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ ಹೇಳಬೇಕು, ಅದಾದ ನಂತರ ಸೂರತುಲ್ ಫಾತಿಹಾ ಓದಬೇಕು ಅಥವಾ ಸೂರತುಲ್ ಫಾತಿಹಾ ಓದುವಷ್ಟು ಸಮಯ ನಾವು ನಿಲ್ಲಬೇಕು. ಅದಾದ ನಂತರ ರುಕು ಮಾಡಬೇಕು, 2 ಸಜದಾಗಳನ್ನು ಮಾಡಬೇಕು. ಕೊನೆಯಲ್ಲಿ ಕಾಯ್ದೆಯ ಅಖೀರಾನಲ್ಲಿ ನಾವು ಕುಳಿತುಕೊಂಡು ತಶಹುದ್ ಓದಬೇಕು. ಈಗ ತಹಿಯಾತು ಓದಿ, ಅದಾದ ನಂತರ ದುರುದ್ ಇಬ್ರಾಹಿಂ ಓದಿ, ಅದಾದ ನಂತರ ದುಆಯೆ ಮಾಸೂರ ಓದಿ ನಾವು ಸಲಾಮನ್ನು ಹೇಳಬೇಕು. ಇಲ್ಲಿಗೆ ನಮ್ಮ 4 ರಕಾತ್ ನಮಾಜ್ ಮುಕ್ತಾಯವಾಗುತ್ತದೆ.